ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ video P C, P S I, F D A, S D A, P D O, K S ಎಲ್ಲ ಪರೀಕ್ಷೆಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಅಂತಾರಾಷ್ಟ್ರೀಯ ಕರೆಂಟ್ ಅಫೇರ್ಸ್ ಟಾಪಿಕನ್ನು ತಗೊಂಡು ನಾವು ಸ್ಟ್ಯಾಟಿಕ್ ಜಿ ಕೆ ಪಾಯಿಂಟ್ಸ್ಗಳನ್ನು ಯಾವ ರೀತಿ ರೆಡಿ ಮಾಡ್ಬೋದು ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕಲಿತೀರಾ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಅಂದರೆ ಜಿ ಸೆವೆನ್ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಆಲ್ರೆಡಿ ನೀವು ಓದಿರ್ತೀರಾ, ಬಟ್ ಆದರೂ ಕೂಡ ನಮ್ಮ ಕಡೆಯಿಂದ ಇನ್ನೂ ಅರ್ಥವಾಗುವ ಭಾಷೆಯಲ್ಲಿ ಸರಳ ವಿಧಾನದಲ್ಲಿ ನಮಗೆ ಬೇಕಿರೋದು ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಅಟೆಂಡ್ ಮಾಡೋದಕ್ಕೆ. ಸೊ ನಾವಿಲ್ಲಿ ಈ ಟಾಪಿಕಲ್ಲಿ ಕೂಡ ನಾವು ಓದಬೇಕಾಗಿರೋದು ಕೂಡ ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಯಾವ ಟಾಪಿಕ್ ಮೇಲೆ ಕೇಳ್ಬೋದು, ಯಾವ ರೀತಿ ಕೇಳ್ಬೋದು. ಒಂದು ಜಿ ಸೆವೆನ್ನ ಮೆಂಬರ್ಸ್ಗಳು ಯಾರ್ಯಾರು ಅಂತ ಪ್ರಶ್ನೆ ಕೇಳ್ಬೋದು, ಚೀಫ್ ಗೆಸ್ಟ್ಗಳ ಬಗ್ಗೆ ಪ್ರಶ್ನೆ ಕೇಳ್ಬೋದು, ಹೋಸ್ಟ್ ಮಾಡಿದ್ದು ಯಾರು, ಪ್ರೀವಿಯಸ್ ಈವೆಂಟ್ಸ್ ಬಗ್ಗೆ ಪ್ರಶ್ನೆ ಕೇಳ್ಬೋದು. ಇವೆಲ್ಲವನ್ನು ಕೂಡ ನೆನ್ಪಿಟ್ಕೊಳ್ಳೋಕ್ಕೆ ಕೆಲವೊಂದು ಟ್ರಿಕ್ಸ್ಗಳಿದ್ದಾವೆ ಇದ್ರ ಬಗ್ಗೆ. ಜೊತೆಗೆ ಈ ರೀತಿಯಾದ ಒಂದು ಅಂತಾರಾಷ್ಟ್ರೀಯ ಕರೆಂಟ್ ಅಫೇರ್ಸ್ ಟಾಪಿಕನ್ನು ತಗೊಂಡು ನಾವು ಸ್ಟ್ಯಾಟಿಕ್ ಜಿ ಕೆ ನೋಟ್ಸನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಬೋದು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ಫಸ್ಟ್ ಬೇಸಿಕ್ ಕೇಳೋದು ಪ್ರಶ್ನೆ ಬಂದರೆ, ನಾವು ಯಾವುದೇ ಒಂದು ಟಾಪಿಕ್ನ ನಾವು ಸ್ಟಡಿ ಮಾಡ್ತಿದ್ದೀವಿ ಅಂದರೆ ನಮಗೆ ಬೇಕಾಗಿರೋದು ಅದ್ರ ಕತೆಗಿಂತ ಹೆಚ್ಚಾಗಿ ನಾವು ಬರೆಯುವಂತಹ ಪರೀಕ್ಷೆಯಲ್ಲಿ ಅದ್ರ ಮೇಲೆ ಪ್ರಶ್ನೆ ಬರುತ್ತಾ, ಬಂದರೂ ಕೂಡ ಯಾವ ರೀತಿ ಬರ್ಬೋದು. ಜಿ ಸೆವೆನ್ ಅಂತ ತಗೊಂಡಾಗ ಫಸ್ಟ್ ಬರೋದೇ ಜಿ ಸೆವೆನ್ ಗ್ರೂಪಲ್ಲಿ ಬರುವಂತಹ ದೇಶಗಳು ಯಾವ್ಯಾವುದು? Canada, France, Germany, Italy, Japan, United Kingdom, U S A. So ಇದನ್ನು ಒಂದು ಚಿಕ್ಕ ಟ್ರಿಕ್ ಥರ ಹೇಳಬೇಕು ಅಂದರೆ ನೀವೆಲ್ಲ ಕೂಡ ನೋಡಿರ್ತೀರ, ಜ್ಯೂಸ್ ವಿತ್ ಜಿ ಎಫ್ ಅಂತ. ಜಿ ಎಫ್ ಅಂದರೆ ಗರ್ಲ್ ಫ್ರೆಂಡ್ ಅಲ್ಲ, ಗ್ರ್ಯಾಂಡ್ ಫಾದರ್ ಅಂತ ಮಾಡ್ಕೊಳ್ಳಿ. Juice with G F. Same Japan, U S A, Italy, Canada, England. United Kingdom ಅಂದರೆ ಇಂಗ್ಲೆಂಡ್ ಅಂತ, ವಿತ್ ಜಿ ಅಂದರೆ ಜರ್ಮನಿ, ಎಫ್ ಅಂದರೆ ಫ್ರಾನ್ಸ್. ನಿಮಗೆ ಇಲ್ಲಿ ಪ್ರಶ್ನೆ ಬರುವಂತಹ ಸಾಧ್ಯತೆ ಒಂದಿದೆ. ಅಂದರೆ ಆಪ್ಷನ್ಸಲ್ಲಿ ಬೇಕಾದ್ರೆ ನಾಲ್ಕು ಆಪ್ಷನ್ಸ್ ಕೊಟ್ಟು ಮೂರು ಆಪ್ಷನಲ್ಲಿ ಕರೆಕ್ಟಾಗಿ ಕೊಟ್ಟು ಯಾವುದೋ ಒಂದು ದೇಶನ ಇದರಲ್ಲಿ ಇಲ್ದಿರುವಂತಹ ಕಂಟ್ರಿನ ಕೊಟ್ಟು ಪಿಕ್ ಮಾಡಿ ಇದರಲ್ಲಿ ಯಾವುದು ಜಿ ಸೆವೆನ್ ರಾಷ್ಟ್ರ ಅಲ್ಲ ಅಂತ ಬೇಕಾದ್ರೆ ಪ್ರಶ್ನೆ ಕೇಳ್ಬೋದು. ಸೊ ನಿಮಗೆ ಕಂಪ್ಲೀಟ್ ಉತ್ತರ ಇಲ್ಲಿದೆ. ಒಟ್ಟು ಏಳು ದೇಶಗಳು: Canada, France, Germany, Italy, Japan, U K, U S A. ಸ್ವಲ್ಪ ಜಿ ಸೆವೆನ್ ಅಂದರೆ ಈ ಸ ಈ ಸಮ್ಮೇಳನದ ಇತಿಹಾಸವನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಇವಾಗ ಜಿ ಸೆವೆನ್ ಇದೆಯಲ್ಲ, ಮುಂಚೆ ಜಿ ಸೆವೆನ್ ಇರಲಿಲ್ಲ, ಜಿ ಸಿಕ್ಸ್ ಅಂತ ಇತ್ತು. ಕೇವಲ ಆರು ರಾಷ್ಟ್ರಗಳಿತ್ತು, ಕೆನಡಾ ದೇಶ ಇರಲಿಲ್ಲ.
ಕೆನಡಾ ದೇಶ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಸೇರ್ಪಡೆ ಆಯಿತು. ಜಿ ಸೆವೆನ್ ಸ್ಟಾರ್ಟಿಂಗ್ ಮೂಲದಲ್ಲಿ ಕೇವಲ ಆರು ರಾಷ್ಟ್ರಗಳಿದ್ದವು, ಕೆನಡಾ ಇರಲಿಲ್ಲ. ಕೆನಡಾ ಜಾಯ್ನ್ ಆಗಿದ್ದು ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ, ಓಕೆನಾ? ಇದಾದಮೇಲೆ ನೈನ್ಟೀನ್ ಸೆವೆಂಟಿ ಸೆವೆನ್ನಲ್ಲಿ ಎಂಟಾಗುತ್ತೆ, ಜಿ ಏಯ್ಟ್ ಆಗುತ್ತೆ. ರಷ್ಯಾ ಆ್ಯಡ್ ಆಗುತ್ತೆ ಜಿ ಸೆವೆನ್ಗೆ. ಮುಂಚೆ ಜಿ ಸಿಕ್ಸ್ ಇತ್ತು, ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಕೆನಡಾ ಆ್ಯಡ್ ಆಯಿತು, ಜಿ ಸೆವೆನ್ ಆಯಿತು. ಮತ್ತು ನೈನ್ಟೀನ್ ನೈಂಟಿ ಸೆವೆನಲ್ಲಿ ರಷ್ಯಾ ಆ್ಯಡ್ ಆಗುತ್ತೆ, ಆವಾಗ ಜಿ ಏಯ್ಟ್ ಆಗುತ್ತೆ. ಬಟ್ ರಷ್ಯಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದರಿಂದ ಹೊರಗಡೆ ಬರುತ್ತೆ. ಕಾರಣ ಅಂದರೆ ಉಕ್ರೇನ್ ಸಂಬಂಧ, ಉಕ್ರೇನ್ಗೂ ರಷ್ಯಾಗೂ ಆಗಲ್ವಲ್ಲ, ಅದೇ ಇಶ್ಯೂಗೋಸ್ಕರ ಸ್ವಲ್ಪ ಡಿಸ್ಪ್ಯೂಟ್ ಆಗಿ ರಷ್ಯಾ ಏನು ಮಾಡುತ್ತೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿ ಸೆವೆನ್ ಜಿ ಏಯ್ಟಿಂದ ಹೊರಗಡೆ ಬರುತ್ತೆ. ಸೊ ಪ್ರೆಸೆಂಟ್ಲಿ ಜಿ ಸೆವೆನ್, ಓಕೆನಾ? ಹಿಸ್ಟ್ರಿ ಗೊತ್ತಾಯ್ತಾ? ಮತ್ತೆ ನೋಡ್ಕೊಳ್ಳಿ, ಮುಂಚೆ ಜಿ ಸಿಕ್ಸ್ ಇತ್ತು, ಸೆವೆಂಟಿ ಸಿಕ್ಸಲ್ಲಿ ಕೆನಡಾ ಆ್ಯಡ್ ಆಯಿತು, ಜಿ ಸೆವೆನ್ ಆಯಿತು. ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ಜಿ ಏಯ್ಟ್ ಆಯಿತು, because Russia add ಆಯಿತು. ರಷ್ಯಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೊರಗಡೆ ಹೋಯಿತು, ಮತ್ತೆ ಇದು ಜಿ ಸೆವೆನ್ ಆಯಿತು. ಈ ಎರಡು ಇಸ್ವಿ ನೆನ್ಪಿಟ್ಕೊಳ್ಳಿ. ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಕೆನಡಾ ದೇಶ ಜಿ ಸಿಕ್ಸ್ಗೆ ಆ್ಯಡ್ ಆಗಿ ಜಿ ಸೆವೆನ್ ಆಗುತ್ತೆ. ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ರಷ್ಯಾ ಜಿ ಸೆವೆನ್ಗೆ ಆ್ಯಡ್ ಆಗಿ ಜಿ ಏಯ್ಟ್ ಆಗುತ್ತೆ. ಬಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ರಷ್ಯಾ ಜಿ ಏಯ್ಟಿಂದ ಹೊರಗಡೆ ಬರುತ್ತೆ. ಇವಾಗ ಅದು ಪ್ರಸ್ತುತ ಜಿ ಸೆವೆನ್ ಆಗಿದೆ. ಜಿ ಸೆವೆನ್ ರಾಷ್ಟ್ರಗಳ ಗುಂಪು ಅಂತ ಕರಿತೀವಿ, ಓಕೆನಾ? ಈ G seven, G six, G eight ಅಂದರೆ ಎಲ್ಲ ಒಂದೇ. ಈ ರಾಷ್ಟ್ರ ಈ ರಾಷ್ಟ್ರಗಳ ಗುಂಪಿನ ಈ ಸಮ್ಮೇಳನ ಮೊದಲ ಬಾರಿಗೆ ಯಾವಾಗ ನಡೆಯುತ್ತೆ ಅಂದರೆ ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ ನಡೆಯುತ್ತೆ. ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ ನಿಮಗೆ ಇನ್ಡೆಪ್ತ್ ಮಾಹಿತಿ ಬೇಕು ಅಂದರೆ ಆವಾಗ ಜಿ ಸೆವೆನ್ ಇರಲಿಲ್ಲ, ಜಿ ಸಿಕ್ಸ್ ಇತ್ತು. ಏನಕ್ಕೆ? ಕೆನಡಾ ಆ್ಯಡ್ ಆಗಿದ್ದು ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ. ಬಟ್ ನಾವು ಇವಾಗ ಜಿ ಸೆವೆನ್ ಅಂತ ಕರಿತೀವಲ್ಲ, ಅದಕ್ಕೆ ಇದರ ಆಧಾರದ ಮೇಲೆ ಹೇಳ್ತಿದ್ದೀವಿ ಅಷ್ಟೇ. ಸೊ ಮೊದಲ ಸಮ್ಮೇಳನ ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ ಅಂದರೆ ಫ್ರಾನ್ಸ್ನ ರ್ಯಾಂಬೋಲೆಟ್ನಲ್ಲಿ ನಡೆಯುತ್ತೆ. ಜಿ ಸೆವೆನ್ ರಾಷ್ಟ್ರಗಳ ಮೊದಲ ಸಮ್ಮೇಳನ ಎಲ್ಲಿ ನಡೆಯುತ್ತೆ? ನೈನ್ಟೀನ್ ಸೆವೆಂಟಿ ಫೈವ್ ಫ್ರಾನ್ಸ್ನ ರ್ಯಾಂಬೋಲೆಟ್. ಪ್ರತಿ ವರ್ಷ ಜಿ ಸೆವೆನ್ ಮೆಂಬರ್ ರಾಷ್ಟ್ರಗಳಿರುತ್ತಲ್ಲ, ರೊಟೇಷನ್ ರೀತಿಯಲ್ಲಿ ತಮ್ಮಲ್ಲೇ ಒಂದು ವರ್ಷ ಒಂದು ದೇಶ, ಇನ್ನೊಂದು ವರ್ಷ ಇನ್ನೊಂದು ದೇಶ, ಈ ರೀತಿ ಈ ಸಮ್ಮೇಳನವನ್ನು ಹೋಸ್ಟ್ ಮಾಡ್ತಾ ಇರುತ್ತೆ. ಸೊ ಕೆಲವೊಂದು ಈ ಹಿಂದಿನ ಸಮ್ಮೇಳನಗಳು ಯಾವ ವರ್ಷ ಎಲ್ಲಿ ನಡೆಯುತ್ತೆ ಅಂತ ನೋಡೋಣ, ಎಲ್ಲಿ ನಡೆದಿತ್ತು ಅಂತ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಪಾನ್ನ ಹಿರೋಶಿಮದಲ್ಲಿ ನಡೆಯುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೆನಡಾ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫ್ರಾನ್ಸ್, ಎರಡು ಸಾವಿರದ ಇಪ್ಪತ್ತರಲ್ಲಿ ಯು ಎಸ್ ಎ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯು ಕೆ, ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಜರ್ಮನಿ. ಸೊ ಇದು ಈ ಹಿಂದಿನ ಕೆಲವು ಪ್ರೀವಿಯಸ್ ವರ್ಷಗಳಲ್ಲಿ ಜಿ ಸೆವೆನ್ನ ಸಮಾವೇಶ ನಡೆದಂತಹ ನಗರಗಳು. ಹಾಗಾದರೆ ಪ್ರೆಸೆಂಟ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸಮಾವೇಶ ಎಲ್ಲಿ ನಡೀತು, ಇದ್ರ ಬಗ್ಗೆ ಮಾಹಿತಿ ನೋಡೋಣ.
ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜಿ ಸೆವೆನ್ ಸಮಾವೇಶ, P C, P S I, F D A ಯಾವುದೇ ಪರೀಕ್ಷೆ ಆಗಲಿ ಈ ರೀತಿಯ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು ಕರೆಂಟ್ ಅಫೇರ್ಸಲ್ಲಿ. ಪಿ ಸಿ ಪಿ ಎಸ್ ಐಲಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜಿ ಸೆವೆನ್ ಎಲ್ಲಿ ನಡೀತು, ಯಾವಾಗ ನಡೀತು ಅಂದರೆ ಜೂನ್ ಹದಿಮೂರರಿಂದ ಹದಿನೈದರವರೆಗೆ ನಡೆಯುತ್ತೆ. ಇಟಲಿ ದೇಶದ ಅಪುಲಿಯಾ ನಗರದಲ್ಲಿ ಜರುಗಿತ್ತು. ಇಟಲಿ ಎರಡಕ್ಕೆ ಫೇಮಸ್ಸು, ಒಂದು ಫುಟ್ಬಾಲ್ಗೆ, ಇನ್ನೊಂದು ಮೋಟೋ ಜಿ ಪಿಗೆ. ಪ್ರಪಂಚದ ಮೋಟೋ ಜಿ ಪಿ ರಾಜಧಾನಿ ಯಾವುದು ಅಂದರೆ ಇಟಲಿ. ಇಟಲಿಗೆ ಸೇರಿದಂತಹ ಪ್ರಪಂಚದ ಸುಪ್ರಸಿದ್ಧ ಮೋಟಾರ್ ಬೈಕ್ ರೇಸರ್ ಯಾರು ಅಂದರೆ ವ್ಯಾಲೆಂಟಿನೋ ರೋಸಿ. ಒಂದು ಫುಟ್ಬಾಲ್ಗೆ ಫೇಮಸ್ ಇದೆ, ಇನ್ನೊಂದು ಮೋಟೋ ಜಿ ಪಿಗೆ. ಇನ್ನೂ ಎರಡು ಮೂರು ಫೇಮಸ್ ಇದ್ದಾವೆ ಇಟಲಿಲಿ. ಕಮೆಂಟ್ ಮಾಡಿ ನಿಮಗೆ ಗೊತ್ತಿರೋ ಮಾಹಿತಿ. ಸೊ ಇಟಲಿಯ ಪ್ರಧಾನಿ ಯಾರು? ಜಾರ್ಜಿಯಾ ಮೆಲೋನಿ. ನಮ್ಮ ಇಂಡಿಯಾದಲ್ಲಂತೂ ತುಂಬ ರೀಲ್ಸು, ತುಂಬ ಟ್ರೋಲ್ ಮಾಡಾಕಿದ್ರು ಇವ್ರನ್ನ. ಇವರೇ ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ. ಇದು ಐವತ್ತನೇ ಜಿ ಸೆವೆನ್ ಸಮ್ಮೇಳನ, ಓಕೆನಾ? ಇದು ಐವತ್ತನೇ ಸಮ್ಮೇಳನ ಆಗಿರೋದ್ರಿಂದ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ಸೊ ನಡೆದಿದ್ದು ಇಟಲಿಲಿ, ಇಟಲಿಯ ಅಪುಲಿಯಾ ನಗರದಲ್ಲಿ. ಡೇಟು ಜೂನ್ ಹದಿಮೂರರಿಂದ ಜೂನ್ ಹದಿನೈದು. ಪ್ರೆಸೆಂಟ್ಲಿ ಇಟಲಿ ನಗ ಇಟಲಿಯ ಪ್ರಧಾನಿ ಯಾರು ಅಂದರೆ ಜಾರ್ಜಿಯಾ ಮೆಲೋನಿ. ಇದು ಐವತ್ತನೇ ಜಿ ಸೆವೆನ್ ಸಮ್ಮೇಳನ. ಇಷ್ಟು ಮಾಹಿತಿ ನಿಮ್ಮ ಹತ್ರ ಇರಬೇಕು. ಇದ್ರ ಮೇಲೆ ಪೊಲೀಸ್ ಇಲಾಖೆ ಪರೀಕ್ಷೆಗಳಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳ್ತಾರೆ ಈ ರೀತಿ ಟಾಪಿಕ್ ಮೇಲೆ, ಓಕೆನಾ? ಹಾಗಾದರೆ ಈ ಜಿ ಸೆವೆನ್ ಈ ಸಮಾವೇಶದಲ್ಲಿ ಏನೇನು ಮಾತುಕತೆ ಆಗುತ್ತೆ, ಇದರ ರೀಸನ್ ಏನು, ಏನಕ್ಕೆ ನಡೆಸ್ತಾರೆ ಸಮಾವೇಶನ, ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜಿ ಸೆವೆನ್ ಸಮ್ಮೇಳನದಲ್ಲಿ ಯಾವುದ್ರ ಬಗ್ಗೆ ಮಾತಾಡಿದ್ರು? ಒಂದು ಕ್ಲೈಮೇಟ್ ಚೇಂಜ್ ಬಗ್ಗೆ ಪ್ರತಿಯೊಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ. ಬಟ್ ಒಂದು ಎಂಡ್ ನಿರ್ಧಾರಕ್ಕೆ ಬರಲ್ಲ, ಎಲ್ಲ ದೇಶಗಳು ಕೂಡ ಒಪ್ಪಲ್ಲ. ಎರಡನೇದು ಗಾಜಾದಲ್ಲಿ ನಡೆಯುತ್ತಿರುವಂತಹ ಯುದ್ಧದ ಕದನ ವಿರಾಮ, ಸೀಸ್ ಫೈರ್ ಮಾಡಿದ್ದಾರೆ, ಅಂದರೆ ಅದ್ರ ಬಗ್ಗೆ ಮಾತಾಡಿದ್ದಾರೆ. ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಬಗ್ಗೆ ಮಾತುಕತೆ ಆಗಿದೆ. ಆಫ್ರಿಕಾದ ವಲಸಿಗರು, ಮೈಗ್ರೆಂಟ್ಸ್ ಬಗ್ಗೆ ಮಾತುಕತೆ ಆಗಿದೆ. Indo Pacific and economic security ಇದ್ರ ಬಗ್ಗೆ ಮಾತುಕತೆ ಆಗಿದೆ. ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದ್ರ ಬಗ್ಗೆ ಕೂಡ ಮಾತುಕತೆಯನ್ನು ಮಾಡಿದ್ದಾರೆ. ಇಲ್ಲಿ ಕೇವಲ ಮಾತುಕತೆಗಳಾಗುತ್ತೆ, ಎಂಡ್ ನಿರ್ಧಾರಕ್ಕೆ ಬರೋದಿಲ್ಲ. ಇಲ್ಲಿ ಎಲ್ಲ ದೇಶಗಳು ಕೂತ್ಕೊಂಡು ಓಕೆ ನಾವು ಹೆಲ್ಪ್ ಮಾಡ್ತೀವಿ, ಕ್ಲೈಮೇಟ್ ಚೇಂಜ್ ಬಗ್ಗೆ ನಾವು ಸಹಾಯ ಮಾಡ್ತೀವಿ, ಒಂದು ದೊಡ್ಡ ಸಮಾವೇಶ ಮಾಡಿ ಫಂಕ್ಷನ್ನ ಮುಗಿಸ್ತಾರಷ್ಟೆ. ಇನ್ನೊಂದು ಈ ಪಾಯಿಂಟ್ ನೋಡಿ, ಇಂಡೋ ಪೆಸಿಫಿಕ್. ನಾನು ಕೂಡ ಎಕ್ಸಾಮ್ಸ್ಗೆ ಓದ್ಬೇಕಾದ್ರೆ, ಕೋಚಿಂಗ್ ತೊಗೋಬೇಕಾದ್ರೆ ಈ ರೀತಿ ಪಾಯಿಂಟ್ಸ್ ನೋಡಿದಾಗ ಸುಮ್ಮನೆ ಹೇಳ್ತಿದ್ರು, ಎಕ್ಸ್ಪ್ಲೇನ್ ಮಾಡ್ತಿದ್ರು, ಸುಮ್ಮನೆ ಆಗ್ತಿದ್ರು, ನಾನು ಸುಮ್ಮನೆ ಆಗ್ತಿದ್ದೆ. ಬಟ್ ಇಂಡೋ ಪೆಸಿಫಿಕ್ ಅಂದರೆ ಏನು, ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಕೆಲವೊಂದು ವರ್ಡ್ಸ್ಗಳು ವರ್ಡ್ಸ್ಗಳು. ಇಂಡೋ ಪೆಸಿಫಿಕ್ ಅಂದರೆ ಇಲ್ಲಿ ನೋಡಿ, Indian Ocean, ಪೆಸಿಫಿಕ್ ಓಷನ್. ಈ ರೀಜನನ್ನು ನಾವು ಇಂಡೋ ಪೆಸಿಫಿಕ್ ರೀಜನ್ ಅಂತ ಕರಿತೀವಿ. ಇಲ್ಲಿ ಮಾತುಕತೆ ಆಗಿರೋದೇನು ಅಂದರೆ Indo Pacific and economic security. So ಇಲ್ಲಿ ನಡೆಯುವಂತಹ ಆರ್ಥಿಕ ಯಾವುದೇ ಸಂಬಂಧಪಟ್ಟ ವ್ಯವಹಾರ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರ ಎಕನಾಮಿಕ್ ಭದ್ರತೆ ಅದರ ಕುರಿತು ಕೂಡ ಮಾತುಕತೆ ಮಾತುಕತೆ ಆಗಿದೆ. ನಮಗೆ ಬೇಕಿರೋದು ಇಲ್ಲಿ ಜನರಲ್ ಆಗಿ ತಿಳ್ಕೊಳ್ಳಿ, ಇಂಡೋ ಪೆಸಿಫಿಕ್ ರೀಜನ್ ಅಂದರೆ ಇಂಡಿಯನ್ ಓಷನ್ ಬರುತ್ತೆ, ಇಲ್ಲಿಂದ ಪೆಸಿಫಿಕ್ ಓಷನ್, ಈ ರೀಜನನ್ನು ನಾವು ಇಂಡೋ ಪೆಸಿಫಿಕ್ ರೀಜನ್ ಅಂತ ಕರಿತೀವಿ. ಓಕೆನಾ? ನೆಕ್ಸ್ಟ್ ಜಿ ಸೆವೆನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಮ್ಮೇಳನದ ನಾವು ದೇಶಗಳು ನೋಡಿದ್ವಿ. ಈ ದೇಶಗಳ ನಾಯಕರು ಯಾರ್ಯಾರು ಇದ್ರ ಬಗ್ಗೆ ನಾವು ತಿಳ್ಕೊಬೇಕು. ಏನಕ್ಕೆ ಅಂದರೆ ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆನ ಹಾಕ್ತಾನೆ ಅಂದರೆ ಸುಮ್ಮನೆ ರ್ಯಾಂಡಮ್ ಆಗಿ ಹಾಕಿರಲ್ಲ. ಸಪೋಸ್ ಇವಾಗ ಜಿ ಸೆವೆನ್ ರಾಷ್ಟ್ರಗಳದ್ದು ನಡೆದಿದೆ, ಇದರಲ್ಲಿ ಕರೆಂಟ್ ಅಫೇರ್ಸ್ ಬಗ್ಗೆ ಕೊಡದೇ ಹೋದರೂ ಕೂಡ ಇಲ್ಲಿರುವಂತಹ ಯಾವುದೋ ದೇಶದ ಒಬ್ಬ ಪ್ರೆಸಿಡೆಂಟ್ ಬಗ್ಗೆ ಅಥವಾ ಈ ದೇಶದ ಪ್ರೆಸಿಡೆಂಟ್ ಯಾರು, ಪಿ ಎಮ್ ಯಾರು, ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು. ಜಾಸ್ತಿ ಇದು ಪಿ ಎಸ್ ಐ ಮತ್ತು ಪಿ ಸಿ ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರೆ. ಜರ್ಮನಿ ಜರ್ಮನಿಯಿಂದ ಅಟೆಂಡ್ ಆದವರು ಓಲೆಫ್ ಸ್ಕೋಲ್ಸ್ ಚಾನ್ಸಲರ್ ಇವರು. ಕೆನಡಾದಿಂದ ಜಸ್ಟಿನ್ ಟ್ರುಡೇಯಿ ಪಿ ಎಮ್ ಇವರು. ಫ್ರಾನ್ಸಿಂದ ಎಮ್ಯಾನುಲ್ ಮ್ಯಾಕ್ರೋನ್ ಪ್ರೆಸಿಡೆಂಟ್. ಇಟಲಿಯಿಂದ ಜಾರ್ಜಿಯಾ ಮೆಲೋನಿ ಇವರೇ ಹೋಸ್ಟು. You ಕೆಯಿಂದ Rishi Sunak prime minister. U S ಎಯಿಂದ Joe Biden. ಯಾರ್ಯಾರಿಗೆ ಡೊನಾಲ್ಡ್ ಟ್ರಂಪ್ ಇಷ್ಟ, ಯಾರ್ಯಾರಿಗೆ ಜಿಯೋ ಬಿಡನ್ ಅವರ ಆಡಳಿತ ಇಷ್ಟ ಕಮೆಂಟ್ ಮಾಡಿ. ಯುರೋಪಿಯನ್ ಯೂನಿಯನ್ನಿಂದ ಉರ್ಸಿಲ್ವಾ ವಾನ್ ಡೇರ್ ಲಿಯಾನ್ ಮತ್ತು ಚಾರ್ಲ್ಸ್ ಮೈಕಲ್. ಎಲ್ಲ ಹೆಸರುಗಳನ್ನು ಪಟ್ಟಿ ಮಾಡ್ಕೊಳ್ಳಿ. ಇದು ನಿಮಗೆ ಸ್ಟ್ಯಾಟಿಕ್ ಜಿ ಕೆ ಕೂಡ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂದರೆ ಇವರೆಲ್ಲ ಕೂಡ ಈ ವರ್ಷದ ಜಿ ಸೆವೆನ್ ಸಮ್ಮೇಳನದಲ್ಲಿ ಅಟೆಂಡ್ ಆಗಿರೋರು. ಸೊ ಇವರು ನಾಯಕರು, ಇವರು ಅಟೆಂಡ್ ಆಗಲೇಬೇಕು. ಜೊತೆಗೆ ನಾನಲ್ಲಿ ಸ್ಟಾರ್ಟಿಂಗ್ ತಮ್ನೇಲಲ್ಲಿ ಮೋದಿಜಿಯವರ ಫೋಟೋವನ್ನು ಹಾಕಿದ್ದೀನಿ. ಏನಕ್ಕೆ ಅಂದರೆ ನಾವು ಜಿ ಸೆವೆನ್ ಗುಂಪಲ್ಲಿಲ್ಲ, ಆದರೂ ಕೂಡ ನಮ್ಮನ್ನು ಇನ್ವೈಟ್ ಮಾಡಿದರು, ನಮ್ಮ ದೇಶವನ್ನು ಇನ್ವೈಟ್ ಮಾಡಿದರು. ಅದೇ ರೀತಿ ಹನ್ನೆರಡು ದೇಶಗಳ ಹನ್ನೆರಡು ದೇಶಗಳು ಮತ್ತು ಐದು ಅಂತಾರಾಷ್ಟ್ರೀಯ ಸಂಘಟನೆಗಳು ಇದರಿಂದ ನಾಯಕರನ್ನು ಇನ್ವೈಟ್ ಮಾಡಲಾಗಿತ್ತು. ಈ ಟ್ವೆಲ್ ದೇಶಗಳಲ್ಲಿ ನಮ್ಮ ಇಂಡಿಯಾ ಕೂಡ ಒಂದು. ನಮಗಂತೂ ಪ್ರತಿ ವರ್ಷ ಇನ್ವಿಟೇಷನ್ ಬರ್ತಾನೆ ಇರುತ್ತೆ. ಭಾರತದಿಂದ ಪ್ರಧಾನಿ ಮೋದಿಯವರು ಹೋಗಿದ್ರು. ಅಲ್ಜೀರಿಯಾ ದೇಶಕ್ಕೆ ಇನ್ವಿಟೇಷನ್ ಹೋಗಿತ್ತು. ಅಲ್ಲಿಂದ ಬಂದಂಥವರು ಅಲ್ಜೀರಿಯಾದ ಪ್ರೆಸಿಡೆಂಟ್ ಅಡೆಲ್ ಮಜೀದ್ ಟೆಬೌನ್. ಅರ್ಜೆಂಟೀನಾದಿಂದ ಝಾವಿಯರ್ ಮಿಲ್ಲಿ ಪ್ರೆಸಿಡೆಂಟ್. ಬ್ರೆಜಿಲ್ನಿಂದ ಲೂಯಿಸ್ ಲುಲಾ ಡ ಸಿಲ್ವಾ. ಜೋರ್ಡಾನಿಂದ ಅಬ್ದುಲ್ಲಾ ಟು, ಇವರು ಕಿಂಗ್ ಇವರು.
ಕೀನಿಯಾದಿಂದ William Ruto president, Mauritania African ಯೂನಿಯಾದಿಂದ ಮೊಹಮ್ಮದ್ ಔದ್ ಗಜೌನಿ. ಸೊ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳಾಯಿತು, ಇನ್ನು ಮೂರಿದೆ. ಟುನೀಷಿಯಾಯಿಂದ ಕಿಯಾಸ್ ಸೈಯದ್ ಪ್ರೆಸಿಡೆಂಟ್ ಇವರು, ಟರ್ಕಿಯಿಂದ ರೆಸಿಪ್ ಟೈಪ್ ಪ್ರೆಸಿಡೆಂಟ್, ಯು ಎ ಇಯಿಂದ Mohammed bin Zayed Al Nahyan president, ಯುಕ್ರೇನಿಂದ Vladimir Zelensky president, Vatican ಸಿಟಿಯಿಂದ pop Francis. ಇಷ್ಟು ಜನ ಟೋಟಲ್ ಹನ್ನೆರಡು ಜನ ಈ ವರ್ಷದ, ಇಲ್ಲಿ ಏಳು ಜನ, ಇಲ್ಲಿ ಮೂರು ಜನ. ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ ಯಾರ್ಯಾರಿದ್ದಾರೆ ಅಂತ. Bharat, Algeria, Argentina, Brazil, Jordan, Kenya, Mauritania, Tunisia, Turkey, U A E, Ukraine, Vatican City. ಮುಂಬರುವಂತಹ ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ಟ್ಯಾಟಿಕ್ ಜಿ ಕೆಲ್ ಪ್ರಶ್ನೆ ಬರ್ಬೋದು ಅಥವಾ ಕರೆಂಟ್ ಅಫೇರ್ಸಲ್ಲಿ ಪ್ರಶ್ನೆ ಬರ್ಬೋದು. ಏನಕ್ಕೆ ಅಂದರೆ ಈ ಎಲ್ಲ ದೇಶಗಳ ನಾಯಕರು ಹ್ಯಾಪನಿಂಗಲ್ಲಿ ಇದ್ದಾರೆ ಈಗ presently. So P S I P ಸಿಗೆ ಪ್ರಿಪೇರ್ ಆಗ್ತಿರೋರು ಇದನ್ನು ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ. ಕೆ ಪಿ ಎಸ್ ಎಲ್ ಕೂಡ ಪ್ರಶ್ನೆ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಟೋಟಲ್ ಆಗಿ ಹನ್ನೆರಡು ಜನ ಇಲ್ಲಿ ನೋಡಿದ್ವಿ ನಾವು, ಹನ್ನೆರಡು ದೇಶಗಳ ನಾಯಕರನ್ನ ಇನ್ವೈಟ್ ಮಾಡಿರೋ ಜೊತೆಗೆ ಐದು ಅಂತಾರಾಷ್ಟ್ರೀಯ ಸಂಘಟನೆ. ಹಾಗಾದರೆ ಅವು ಯಾವ್ಯಾವುದು? ಆಫ್ರಿಕನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಜಿ ಸೆವೆನ್ ಸಮ್ಮೇಳನಕ್ಕೆ ಬಂದವರು Akinwumi Adesina, I M F International Monetary ಫಂಡಿಂದ ಬಂದವರು Kristalina Georgieva, Secretary General of Organisation for Economic Cooperation and Development ಇದರಿಂದ ಬಂದವರು ಯಾರು ಅಂದರೆ ಮಥಿಯಾಸ್ ಕೋರ್ಮಾನ್, ವರ್ಲ್ಡ್ ಬ್ಯಾಂಕಿಂದ ಅಜಯ್ ಬಾಂಗಾ, ಯುನೈಟೆಡ್ ನೇಷನ್ಸಿಂದ ಆಂಟೋನಿಯೋ ಗುಟರಸ್. ಇಷ್ಟು ಐದು ಜನ ಅಂತಾರಾಷ್ಟ್ರೀಯ ಸಂಘಟನೆಯ ಪ್ರಮುಖರು, ಅಂದರೆ ಅಲ್ಲಿ ಹುದ್ದೆಲಿರೋರು ಜಿ ಸೆವೆನ್ ಸಮ್ಮೇಳನಕ್ಕೆ ಬಂದವರು. ಸೊ ನಿಮಗಿವಾಗ ಟೋಟಲ್ ಹನ್ನೆರಡು ರಾಷ್ಟ್ರಗಳ ಅಷ್ಟು ಜನ ನಾಯಕರು ಜೊತೆಗೆ ಈ ಐದು ಅಂತಾರಾಷ್ಟ್ರೀಯ ಸಮ್ಮೇಳನದ ಪ್ರಮುಖ ಹುದ್ದೆಲಿರುವವರು. ಸೊ ಟೋಟಲ್ ಆಗಿ ಹನ್ನೆರಡು ಪ್ಲಸ್ ಐದು ಹದಿನೇಳು ಜನರ ಹೆಸರು ನಿಮ್ಮ ಬುಕ್ಕಲ್ಲಿ ಇರಬೇಕು ಲೀಸ್ಟಲ್ಲಿ. ಸ್ಟಾಟಿಕ್ ಜಿ ಕೆ ಮತ್ತು ಕರೆಂಟ್ ಅಫೇರ್ಸ್ನ ಈ ರೀತಿ ಮರ್ಜ್ ಮಾಡಿ ನೋಟ್ಸ್ ಮಾಡ್ಕೊಂಡಾಗ ನಮಗೆ ಮುಂಬರುವಂತಹ ಯಾವುದೇ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ. ಖಂಡಿತ ಈ ಪಾಯಿಂಟ್ಸ್ಗಳು ನಿಮಗೆ ಹೆಲ್ಪ್ ಆಗುತ್ತೆ. ಯಾವುದೇ ಪರೀಕ್ಷೆಯಲ್ಲಿ ಅಟ್ಲೀಸ್ಟ್ ನಿಮಗೆ ಆಫ್ರಿಕನ್ ಡೆವಲಪ್ಮೆಂಟ್ ಬ್ಯಾಂಕ್ ಬಗ್ಗೆ ಗೊತ್ತಾಯಿತು, I M ಎಫಿಂದ ಯಾರು ಬಂದಿದ್ರು, ಅಥವಾ ವರ್ಲ್ಡ್ ಬ್ಯಾಂಕ್ ಅಜಯ್ ಬಾಂಗಾ ಅಂತ ನಿಮಗೆ ಎಲ್ಲೇ ಕಾಣಿಸಿದ್ರು ನಿಮಗೆ ಓಕೆ ವರ್ಲ್ಡ್ ಬ್ಯಾಂಕ್ ಅಂತ ಓದಿದ್ದೆ, ಇದು ನೆನಪಾಗ್ಬೇಕು ನಿಮಗೆ. ಸೊ ಹನ್ನೆರಡು ದೇಶಗಳು, ಐದು ಆರ್ಗನೈಸೇಷನ್, ಕಂಪ್ಲೀಟ್ ಲಿಸ್ಟ್ ಕೊಟ್ಟಿದ್ದೀನಿ. ಇದು ಜೊತೆಗೆ ಇಷ್ಟು ಕಂಪ್ಲೀಟ್ ನೋಟ್ಸ್ ಮಾಡ್ಕೊಳ್ಳಿ ಇದನ್ನು. ನಾವು ಜಿ ಸೆವೆನ್ ಸಮ್ಮೇಳನವನ್ನು ಎಷ್ಟು ಬಾರಿ ಅಟೆಂಡ್ ಮಾಡಿದ್ದೀವಿ ಅಂದರೆ, ನಾವು ಅಂದರೆ ಭಾರತ ದೇಶ, ಟೋಟಲಾಗಿ ನಾವು ಇದು ಸೇರಿ ಹನ್ನೊಂದು ಬಾರಿ ಅಟೆಂಡ್ ಮಾಡಿದ್ದೀವಿ. ಟೋಟಲಾಗಿ ಹನ್ನೊಂದು ಬಾರಿ. ಮೋದಿಯವರು ಟೋಟಲಾಗಿ ಐದು ಬಾರಿ ಅಟೆಂಡ್ ಆಗಿದ್ದಾರೆ ಪ್ರಧಾನಿ ಆದಮೇಲೆ. ಹತ್ತೊಂಬತ್ತರಲ್ಲಿ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಟೋಟಲ್ ಐದು ಸಾರಿ ಮೋದಿಜಿಯವರು ಜಿ ಸೆವೆನ್ ರಾಷ್ಟ್ರಗಳ ಸಮ್ಮೇಳನಕ್ಕೆ ಭಾಗಿಯಾಗಿದ್ದಾರೆ. ಇದು ಬಿಟ್ಟರೆ ಎರಡು ಸಾವಿರದ ಮೂರರಲ್ಲಿ ಮೊದಲ ಬಾರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ಜಿ ಸೆವೆನ್ ಸಮ್ಮೇಳನಕ್ಕೆ ಭಾಗಿಯಾಗ್ತಾರೆ, ಅಟೆಂಡ್ ಆಗ್ತಾರೆ. ಮೋದಿಯವರ ರೀತಿಯಲ್ಲೇ ಮನಮೋಹನ್ ಸಿಂಗ್ ಅವರು ಕೂಡ ಐದು ಬಾರಿ ಈ ಜಿ ಸೆವೆನ್ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದಾರೆ. ಟೋಟಲಾಗಿ ನಾವು ಹನ್ನೊಂದು ಬಾರಿ ಭಾಗಿಯಾಗಿದ್ದೀವಿ. ಮೊದಲ ಬಾರಿಗೆ ಭಾಗಿಯಾಗಿದ್ದು, ಅಟೆಂಡ್ ಆಗಿದ್ದು ಎರಡು ಸಾವಿರದ ಮೂರರಲ್ಲಿ. ಆವಾಗ ಪ್ರೈಮ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಇದ್ದವರು ಅಟಲ್ ಬಿಹಾರಿ ವಾಜಪೇಯಿ. ನಂತರ ಮನಮೋಹನ್ ಸಿಂಗ್ ಅವರು ಐದು ಸಲ ಅಟೆಂಡ್ ಆಗ್ತಾರೆ, ಮೋದಿ ಅವರು ಐದು ಸಲ ಅಟೆಂಡ್ ಆಗ್ತಾರೆ. ನಾವು ನಮ್ಮ ಭಾರತ ಜಿ ಸೆವೆನ್ನಲ್ಲಿ ನಮ್ಗೆ ಅದರಲ್ಲಿ ಮೆಂಬರ್ಶಿಪ್ ಇಲ್ಲದೆ ಹೋದರೂ ಕೂಡ ಹನ್ನೊಂದು ಬಾರಿ ಇನ್ವೈಟ್ ಇನ್ವಿಟೇಷನ್ಗೆ ರೆಸ್ಪಾನ್ಸ್ ಮಾಡಿ ಅಟೆಂಡ್ ಆಗಿದ್ದೀವಿ. ಎಲ್ಲ ಆಯಿತು. ಇವಾಗ ಈ ಜಿ ಸೆವೆನ್ ರಾಷ್ಟ್ರಗಳ ಮೇಲೇ ಸ್ಟ್ರಾಟಜಿಗೆ ಪ್ರಶ್ನೆ ಬಂದರೆ, ಜಿ ಸೆವೆನ್ ನ್ಯೂಸಲ್ಲಿದೆ, ಜಿ ಸೆವೆನ್ ರಾಷ್ಟ್ರಗಳ ಬಗ್ಗೆ ಕೇಳಿದ್ರೆ P S I, P C ಯಾವುದೇ ಪರೀಕ್ಷೆಯಲ್ಲಿ, ಸೊ ನಮಗೆ ಪ್ರಶ್ನೆ ಪತ್ರಿಕೆ ಕೈಗೆ ಬರೋ ತನಕ ಈ ಪ್ರಶ್ನೆ ಚಿಕ್ಕದು, ಈ ಪ್ರಶ್ನೆ ತುಂಬ ದೊಡ್ಡದಿದೆ ಅಥವಾ ತುಂಬ ಕ್ವಾಲಿಟಿ ಇದೆ ಆ ರೀತಿ ಹೇಳೋಕ್ಕಾಗಲ್ಲ. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಕೆಲವೊಂದು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಇದ್ದೇ ಇರುತ್ತೆ, ಈ ರೀತಿ ಕೇಳ್ಬೋದು. ಜಿ ಸೆವೆನ್ನಲ್ಲಿರುವಂತಹ ದೇಶಗಳ ರಾಜಧಾನಿ, ಅಲ್ಲಿರುವಂತಹ ಕರೆನ್ಸಿ ಬಗ್ಗೆ ತಿಳ್ಕೊಳ್ಳೋಣ. U S A Washington D C capital, ಅಲ್ಲಿರೋದು dollar. Canada Ottawa capital, Canadian dollar ಅಲ್ಲಿರುವಂಥ currency. France Paris capital euro, ಅದನ್ನು ಫ್ರೆಂಚ್ ಫ್ರಾಂಕ್ ಅಂತ ಕರೀತಾರಲ್ಲಿ. German Germany Berlin capital euro ಅಲ್ಲಿರುವಂಥ ಕರೆನ್ಸಿ. ಇಟಲಿ ಕ್ಯಾಪಿಟಲ್ ರೋಮ್, ಅಲ್ಲಿ ಯೂರೋ ಬಳಸ್ತಾರೆ, ಅದನ್ನ ಲಿರಾ ಅಂತ ಕೂಡ ಕರೀತಾರೆ. ಜಪಾನ್ ಟೋಕಿಯೋ ಯೆನ್ ಎನ್ ಬಳಸ್ತಾರೆ. ಇಂಗ್ಲೆಂಡ್ನ ಕ್ಯಾಪಿಟಲ್ ಲಂಡನ್, ಅಲ್ಲಿ ಬಳಸೋದು ಪೌಂಡ್ ಸ್ಟಿರ್ಲಿಂಗ್. ಕೆಲವೊಂದು ಸಲ ಈ ರೀತಿಯ ಬೇಸಿಕ್ ಇನ್ಫಾರ್ಮೇಷನ್ ಕೂಡ ನಾವು ಮಾರ್ಕ್ಸನ್ನು ಕಳ್ಕೊತೀವಿ. ಸೊ ಯಾವುದು ಸಿಲ್ಲಿ ಅಲ್ಲ, ಯಾವುದು ದೊಡ್ಡದಲ್ಲ, ಪ್ರಶ್ನೆ ಪತ್ರಿಕೆ ಬರೋ ತನಕ, ನಮ್ಮ ಕೈಗೆ ಬರೋ ತನಕ. ಸೊ ಇದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಇಷ್ಟೂ ಕೂಡ ಜಿ ಸೆವೆನ್ನ ರಾಷ್ಟ್ರಗಳು, ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದು ಒಂದು current affairs topic G seven, ಅದ್ರ ಮೇಲೆ ನಮಗೆ ಸಿಕ್ಕಂಥ ಪಾಯಿಂಟ್ಸ್ಗಳು ನೋಡಿ ಇಷ್ಟು.
ಸೊ ಈ ಪಾಯಿಂಟ್ ಸಿಕ್ತು ನಮಗೆ. ಯಾರು ಅಟೆಂಡ್ ಆಗಿದ್ರು. ನಾನು ಯಾ ಏನಕ್ಕೆ ಈ ರೀತಿ ಬರ್ದೀನಿ ಅಂದರೆ, ಸಪೋಸ್ ನಿಮ್ಗೆ ಎಲ್ಲೇ ಅಜಯ್ ಬಾಂಗಾ ಅಂತ ಹೆಸರು ಕೇಳಿದ್ರೆ ನಿಮಗೆ ಇವರು ವರ್ಲ್ಡ್ ಬ್ಯಾಂಕಿಗೆ ಸಂಬಂಧಪಟ್ಟವರು ಅಂತ ಗೊತ್ತಾಗಬೇಕು. ಅಥವಾ ಆಂಟೋನಿಯೋ ಗುಟರಸ್ ಇವರು ಯುನೈಟೆಡ್ ಸ್ಟೇಟ್ಸಿಗೆ ಸಂಬಂಧಪಟ್ಟ ನ್ಯಾಷ್ ನೇಷನ್ಸ್ಗೆ ಸಂಬಂಧಪಟ್ಟವರು ಅಂತ ನಿಮಗೆ ಗೊತ್ತಾಗಬೇಕು. ಈ ರೀತಿ ಸ್ಟ್ಯಾಟಿಕ್ ಜಿ ಕೆ ಪಾಯಿಂಟ್ಸ್ಗಳು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ನಾವು ಹನ್ನೆರಡು ದೇಶಗಳ ನಾಯಕರ ಬಗ್ಗೆ ತಿಳ್ಕೊಂಡ್ವಿ, ಅವ್ರ ಹೆಸರುಗಳ ಬಗ್ಗೆ ತಿಳ್ಕೊಂಡ್ವಿ, ಜೊತೆಗೆ ಯಾವಾಗ ಏನಾಯಿತು ಈ ಪಾಯಿಂಟ್ ಸಿಗ್ತಲ್ಲ ನೋಡಿ ಇಲ್ಲಿ. ಇದು ಫಸ್ಟ್ ಸಮಾವೇಶ ಯಾವಾಗಾಯಿತು ಅಥವಾ ಮುಂಚೆ ಫಸ್ಟು ಜಿ ಸಿಕ್ಸ್ ಇತ್ತು, ನೆಕ್ಸ್ಟು ಜಿ ಏಯ್ಟ್ ಆಯಿತು, ಮತ್ತು ಜಿ ಸೆವೆನಿಗೆ ಬಂತು. ಇದು ಕರೆಂಟ್ ಅಫೇರ್ಸ್ ಸಂಬಂಧಪಡಲ್ಲ, ಬಟ್ ಒಂದು ಕರೆಂಟ್ ಅಫೇರ್ಸ್ ಟಾಪಿಕ್ನ ತಗೊಂಡು ನಾವು ಈ ರೀತಿ ನೋಟ್ಸ್ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಸ್ಟ್ರಾಟಜಿಗೆ ಕೂಡ ರೆಡಿ ಆಗುತ್ತೆ. ಈ ರೀತಿ ನೀವೇನು ಮಾಡ್ಬೋದು, ಮುಂದೆ ಯಾವುದೇ ಬರಲಿ, ಜಿ ಟ್ವೆಂಟಿ ಬರಲಿ, ಇದಕ್ಕೆ ಸಂಬಂಧಪಟ್ಟ ಯಾವುದೇ ಸಮ್ಮೇಳನ ಬಂದರೂ ಕೂಡ ಇದೇ ಫಾರ್ಮ್ಯಾಟಲ್ಲಿ ನೋಟ್ಸ್ ಮಾಡ್ಕೊಳ್ಳಿ. ಯಾವ ರೀತಿ ಅದ್ರ ಇತಿಹಾಸ ಯಾವ ರೀತಿ ಇತ್ತು, ಯಾವಾಗ ಸ್ಟಾರ್ಟ್ ಆಯಿತು, ಮೊದಲ ಸಮ್ಮೇಳನ, ಅದರಲ್ಲಿ ನಮ್ಮ ಇಂಡಿಯಾ ಎಷ್ಟು ಸಲ ಭಾಗವಹಿಸಿದೆ, ಈ ರೀತಿ ಪಾಯಿಂಟ್ಸ್ಗಳನ್ನು ನೀವು ನೋಟ್ ಮಾಡಿಕೊಂಡ್ರೆ ನಿಮಗೆ ಸ್ಟ್ರಾಟಜಿಗೆ ಕೂಡ ಹೆಲ್ಪ್ ಆಗುತ್ತೆ, ಕರೆಂಟ್ ಅಫೇರ್ಸಿಗೆ ಕೂಡ ಹೆಲ್ಪ್ ಆಗುತ್ತೆ. I hope ಇವತ್ತಿನ ಈ ವಿಡಿಯೋ ಕಮ್ ನೋಟ್ಸ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಇಲ್ಲಿ ಕೊಟ್ಟಿರುವಂಥ ಪ್ರತಿ ಪಾಯಿಂಟನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಯಾವುದೂ ಕೂಡ ಇಲ್ಲಿ ಕೆಲಸಕ್ಕೆ ಬರ್ದಿರೋ ಒಂದು ಪಾಯಿಂಟ್ ಕೂಡ ಇಲ್ಲ, ಪ್ರತಿಯೊಂದು ಪಾಯಿಂಟ್ ಕೂಡ ನಿಮ್ಮ ಪರೀಕ್ಷೆಗೆ ಹೆಲ್ಪ್ ಆಗೋ ರೀತಿಯಲ್ಲೇ ಇದೆ. I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅನ್ಕೋತೀನಿ, ಈಸಿಯಾಗಿ ಅರ್ಥ ಆಗಿದೆ ಅನ್ಕೋತೀನಿ. ಮತ್ತೆ ನಾಳೆ ಇಂಗ್ಲೀಷ್ನ ಆ್ಯಕ್ಟಿವೈಸ್ ಮತ್ತು ಪ್ಯಾಸಿವೈಸ್ ಸಿಗೋಣ. Thank you so much, bye.